ಗೌರಿ, ಗೌರಿ, ಜಿಲೇಬಿ, ಇದೇನಿದು? ಯಾರು ಒಯ್ದಾರೋ ಇಲ್ವೋ? ಜಿಲೇಬಿ!
ಏನ್ರಿ?
ಏನೂ ಇಲ್ಲ, ಕೆಲ್ಸಕ್ಕೆ ಹೋಗ್ಬೇಕಾಯ್ತು. ನಾನು ಕೆಲ್ಸಕ್ಕೆ ಹೋಗ್ತೀನಿ, ಒತ್ತಾಗುತ್ತೆ. ಅದು ನಮ್ಮ ಹತ್ತಿ ಗಿಡದಾಗೆ ದೊಡ್ಡ ದೊಡ್ಡದು ಹುಲ್ಲೈತೆ, ಹಂಗೇನೆ. ಹಾ, ಹಂಗೆ ಬಿಟ್ರೆ ಅದು ತಿರ್ಗಾ ಆಮೇಲೆ ದೊಡ್ಡದಾಗ್ಬಿಡುತ್ತೆ. ಹತ್ತಿ ಗಿಡನೇ ಕಾಣಲ್ಲ, ಅಷ್ಟು ದೊಡ್ಡದಾಗುತ್ತೆ. ಅದಕ್ಕೆ ಕೈಯಾಗೆ ಕಿತ್ತಾಕಿದ್ರೆ ಆ ಹುಲ್ಲು ಬರುತ್ತೆ. ಏ, ಹೋಗಿ ಕಿತ್ತಾಕ್ತಿದ್ರೇನೋ ಅಂತಾನ. ಹಾ.
ಸರಿ ಬಿಡಿ, ನಾನೇ ಹೋಗ್ತೀನಿ. ಪಾಪನ ಗೌರಿ ಕೈ ಕೊಟ್ಬಿಟ್ಟು ನಾನೇ ಒಬ್ಳೆ ಹೋಗಿ ಕಿತ್ತಾಕ್ ಬರ್ತೀನಿ ಬಿಡಿ. ಹಾ.
ಅಯ್ಯೋ, ಒಬ್ಳೆ ಹೋಗ್ಬೇಡ ಜಿಲೇಬಿ. ಹಾ, ಜೊತೆಗೆ ಯಾರನ್ನಾದ್ರೂ ಕರ್ಕೊಂಡೋಗು. ಆ, ಸೀತಾ ಎಲ್ಗೋದ್ಲು? ಸೀತನ್ ಕರ್ಕೊಂಡು, ಸೀತಾ ನೀನು ಹೋಗ್ರಿ, ಗೌರಿ ಇಲ್ಲೇ ಇರ್ತಾಳೆ ಪಾಪನ್ ನೋಡ್ಕೊಂಡು. ಹಾ.
ಏನಣ್ಣ, ಏನೋ ಹೇಳ್ತಾ ಇದ್ದೆ, ಎಲ್ಲಿಗೆ ಹೋಗ್ಬೇಕು?
ಇನ್ ಏನು ಇಲ್ಲ ಕಣಮ್ಮ ಸೀತಾ. ಆ, ಅದು ಆ, ನಮ್ಮ ಹತ್ತಿ ಗಿಡದಾಗ ದೊಡ್ಡ ಹುಲ್ಲು ಬೆಳೆದ್ಬಿಟ್ಟೈತಿ. ಅದಕ್ಕೇನೆ ಯಾರಾದ್ರೂ ಒಂದಿಬ್ರು ಹೋಗಿ ಕಿತ್ತಾಕಿದ್ರೆ ಚೆನ್ನಾಗಿರುತ್ತೆ ಅಂತನ. ನನಗೂನು ಬಿಡುವಿಲ್ಲ. ಆ, ಅಲ್ಲಿ ನೋಡಿರೆ ಕೆಲಸ ಆದಾರು ರಜಾ ಕೊಡಲ್ಲ. ಅದಕ್ಕೆ ನೀವೇ ಯಾರಾದ್ರೂ ಇಬ್ರು ಹೋಗಿ ನಿಮ್ಮ ಅತ್ತಿಗೆ ಜೊತೆಗೆ ಹೋಗಿ ಹುಲ್ಲೆಲ್ಲ ಕಿತ್ತಾಕ್ ಬತ್ತೀಯಾ? ಹಾ, ಜಿಲೇಬಿ ಅತ್ತಿಗೆ ಜೊತೆಗೆ ಕರ್ಕೊಂಡು ಹೋಗಿ.
ಸರಿ ಆಯ್ತಣ್ಣ, ಜಿಲೇಬಿ ಅತ್ತಿಗೆನು ನಾನು ಬುತ್ತಿ ಹೊತ್ಕೊಂಡು ತಗೊಂಡೋಗಿ ಸಾಯಂಕಾಲದವರೆಗೂ ಎಲ್ಲ ಹುಲ್ಲೆಲ್ಲ ಕಿತ್ತಾಕಿ ಬತ್ತೀವಿ ಹೇಳ್ರಿ. ಹಾ, ಕುಡುಗುಲ್ ಬೇಕಾ ಏನು, ಕೈಯಾಗಿ ಕಿತ್ತಾಕ್ಬೋದಾ?
ಅಯ್ಯೋ ಸೀತಾ, ಕುಡ್ಗುಲು ಬೇಡ, ಕುಳ್ ಮಾಡಬೇಡ, ಏನು ಬೇಡ. ಅದು ಮಳೆ ಒಂದಿಷ್ಟು ಉದ್ರಾಡೈತಲ್ಲ, ಮೆತ್ತಗ್ ಬರುತ್ತೆ ಹುಲ್ಲು. ಹ್ಮ್, ಹಂಗೆ ಕೈಯಾಗೆ ಕಿತ್ತಾಕ್ಬೋದು. ಹೋಗಿ ಕಿತ್ತಾಕ್ ಬರ್ರಿ ನೀನು ನಿಮ್ಮ ಅತ್ತಿಗೆನೂನು.
ಸರಿ ಆಯ್ತು ಬಿಡ್ರಿ, ನಾನು ಸೀತಾ ಹೋಗಿ ಎಲ್ಲ ಹುಲ್ಲೆಲ್ಲ ಕಿತ್ತಾಕ್ ಬರ್ತೀವಿ. ಹಾ, ನೀವು ಕೆಲ್ಸಕ್ಕೆ ಹೋಗ್ರಿ, ಟೈಮ್ ಆಗುತ್ತೆ. ಏನ್ ಜಿಲೇಬಿ, ಎಲ್ಲಿಗೆ ಹೋಗೋದು, ಏನ್ ಕಿತ್ತಾಕೋದು?
ಗೌರಿ ಬಂದ್ಯಾ? ಎಲ್ಲಿಗೆ ಹೋಗಿದೆ ಇಷ್ಟೊತ್ತು?
ಎಲ್ಲೂ ಇಲ್ಲ ಕಣ್ರಿ, ನೀರಿರ್ಲಿಲ್ವಲ್ಲ ಆ, ಬಚ್ಚಲಾಗೆ, ಅದಕ್ಕೆ ನೀರ್ ಹೊತ್ಕೊಂಬರೋಣ ಅಂತ ಹೇಳಿ ಹೋಗಿದ್ದೆ. ಹ್ಮ್, ಎಲ್ಲಿ ಎಲ್ಲಿ ಹುಲ್ಲಿರೋದು? ಹಾ?
ಅದೇ ಗೌರಿ, ನಮ್ಮ ಒತ್ತಿ ಗಿಡ ದೊಡ್ಡವಾಗ್ಯಾವಲ್ಲ, ಈಗ ದೊಡ್ಡ ದೊಡ್ಡ ಹುಲ್ಲೆಲ್ಲ ಬೆಳೆದೈತಿ. ಅದಕ್ಕೆ ಆ, ಜಿಲೇಬಿಗೂ ಸೀತಂಗೂ ಹೇಳ್ತಿದ್ದೆ, ಹೋಗಿ ಕಿತ್ತಾಕ್ ಬರ್ರಿ ಅಂತಾನ. ಹಾ, ನೀನು ಪಾಪು ನೋಡ್ಕೊಂಡು ಮಂತಾಗಿರು, ಅವರಿಬ್ರು ಹೋಗಿ ಆ, ಹುಲ್ಲೆಲ್ಲ ಕಿತ್ತಾಕ್ ಬರ್ತಾರೆ ಸಾಯಂಕಾಲದಷ್ಟೊತ್ತಿಗೆ. ಹಾ.
ಹೌದಾ? ಪಾಪನ್ ಬಿಟ್ಟು ಜಿಲೇಬಿ ಹೋಗ್ತಾಳ? ಅಯ್ಯೋ, ಪಾಪನ್ ನೋಡ್ಕೊಂಬದ್ ಹೆಂಗೆ ಇಲ್ಲಿ? ಅವನೇನಾದ್ರೂ ಹತ್ರ ಹತ್ರ ಹಾಲಿದಾವಲ್ಲ, ಹಾಲ್ ತಂದಿಕ್ಕಿದೀನಿ, ಹಾಲ್ ಕುಡ್ಸ್ಬಿಡು ಗೌರಿ. ಹಾ, ಈಗೇನ್ ಜಾಸ್ತಿ ಹಾಲ್ ಕೇಳಲ್ಲ ಅವನು. ಏನಾದ್ರೂ ಒಂದ್ ಸ್ವಲ್ಪ ಅನ್ನ ಉಣ್ಸಿದ್ರೆ ಊಟ ಮಾಡ್ತಾನೆ. ಹಾ, ನಾವ್ ಹೋಗಿ ಬರ್ತೀವಿ ಜಲ್ದಿ. ಅಯ್ಯೋ ಜಿಲೇಬಿ, ನಾನು ನಿಮ್ ಜೊತೆಗೆ ಬರ್ತೀನಿ. ಮೂರ್ ಜನನು ಹೋಗಿ ಹುಲ್ಲೆಲ್ಲ ಕಿತ್ತಾಕ್ ಬರೋಣ. ಹ್ಮ್, ಚೆನ್ನಾಗಿರುತ್ತೆ, ಮಾತಾಡ್ಕೊಂಡು ಕಿತ್ತಾಕ್ ಬರೋಣ. ನನ್ಗೂನು ಹೊಲ್ತಕ್ ಹೋಗ್ಬೇಕು ಅನ್ಸೋದು, ಆದ್ರೆ ಯಾರ ಜೊತೆಗಿಲ್ಲ ಅಂತ ಸುಮ್ನೆ ಆಗ್ತಿದ್ದೆ. ಹತ್ತಿ ಗಿಡ ಹೆಂಗ ಇದಾವೋ ಏನೋ, ನೋಡ್ಕೊಂಡ್ ಬರ್ಬೇಕಾಗಿತ್ತು. ಹಂಗೇನೆ ನಾನು ಬರ್ತೀನಿ.
ಅಯ್ಯೋ ಸರಿ, ಯಾರೋ ಇಬ್ರು ಹೋಗಿ ಕಿತ್ತಾಕ್ ಬರ್ರಿ, ನನಗೆ ಟೈಮ್ ಆಗುತ್ತೆ, ನಾನು ಕೆಲ್ಸಕ್ಕೆ ಹೋಗ್ತೀನಿ.
ಸರಿ, ನೀವು ಹೋಗ್ರಿ, ನೀವು, ನಾವೆಲ್ಲ ಹೋಗ್ತೀವಿ. ಅಯ್ಯೋ ಗೌರಿ, ನಾವ್ ಮೂರ್ ಜನನು ಹೋದ್ರೆ ಪಾಪನ್ ಯಾರು ನೋಡ್ಕೊಂಬೋದು? ಹಾ, ಹೌದಲ್ವಾ? ಪಾಪನ ಅತ್ತೆ ಕೈಲಿ ಕೊಟ್ಟು ಹೋಗೋಣ. ಹ್ಮ್, ಅತ್ತೆ ಹೆಂಗೋ ಮನೆ ತಾಗೆ ಇರ್ತಾರಲ್ಲ, ಚೆನ್ನಾಗಿದ್ದಾರೆ ಇವಾಗ. ಹೆಂಗೋ ಒಂದ್ ಸ್ವಲ್ಪ ಊಟ ಮಾಡ್ಸಿ ಮಲಗ್ಸ್ರಿ ಅಂತಂದ್ರೆ, ಈಗ ಹೆಂಗೋ ಮನ್ಕೊಂಡಿದ್ದಾನಲ್ವಾ, ಮಧ್ಯಾಹ್ನಕ್ಕೆ ಎದ್ದಾಳ್ತಾನೆ. ಅವಾಗ ಎತ್ಕೊಂಡು ಒಂದ್ ಸ್ವಲ್ಪ ಊಟ ಮಾಡ್ಸಿದ್ರೆ ನಾವು ಮಧ್ಯಾಹ್ನ ಎರಡ್ ಗಂಟೆ ಮೂರ್ ಗಂಟೆ ಅಷ್ಟೊತ್ತಿಗೆ ಬಂದ್ಬಿಡ್ಬೋದು. ಮೂರ್ ಜನ ಹೋದ್ರೆ ಜಲ್ದಿ ಆಗುತ್ತೆ. ಹಾ, ಜಲ್ದಿ ಬರ್ಬೋದು. ಹ್ಞೂ ಸರಿ, ಆದ್ರೆ ಅತ್ತೆ ಏನಂತಾರೋ ಏನೋ, ಪಾಪನ್ನ ನೋಡ್ಕೊಂತಾರ? ಅವ್ರೊಬ್ರಿಗೆ ನೋಡ್ಕೊಂಬಕ್ ಆಗುತ್ತಾ? ಏನ್ರಮ್ಮ, ಏನ್ರಿ ಅದು? ಎಲ್ಲಿಗೆ ಹೋಗ್ತೀರಾ ನೀವು?
ಎಲ್ಗೂ ಇಲ್ಲ ಅತ್ತೆ, ಇಲ್ಲೇ ನಮ್ಮ ನಾವು ಹತ್ತಿ ಗಿಡ ಹಾಕಿದೀವಲ್ಲ, ಹತ್ತಿ ಗಿಡದಾಗೆ ದೊಡ್ಡ ದೊಡ್ಡ ಹುಲ್ಲೈತಂತೆ, ಹೋಗಿ ಕಿತ್ತಾಕ್ ಬರ್ರಿ ಒಂದಿಬ್ರು ಹೋಗಿ ಯಾರಾದ್ರೂ ಅಂತ ಹೇಳಿದ್ರು ನಿಮ್ಮ ಮಗ. ಅದಕ್ಕೇನೆ ನಾನು ಜಿಲೇಬಿ ಸೀತಾ ಮೂರ್ ಜನನು ಹೋಗೋಣ ಅಂತ ಇದ್ದೀವಿ, ಜಲ್ದಿ ಆಗುತ್ತೆ. ಅದಕ್ಕೆ ಆ, ಕರ್ಣನ ನೀವು ನೋಡ್ಕೊಂತೀರತ್ತೆ, ಹಾ ಬರೋವರ್ಗುನು ಜಲ್ದಿ ಬಂದ್ಬಿಡ್ತೀವಿ ಹೋಗಿ, ಮೂರ್ ಜನನು ಹೋದ್ರೆ ಬೇಗ ಆಗುತ್ತೆ.
ಹೌದಾ, ಸರಿನಮ್ಮ, ಹೋಗ್ರಿ ಹೋಗ್ರಿ, ಮೂರ್ ಜನ ಒಟ್ಟಿಗೆ ಹೋಗ್ತಾ ಇದ್ದೀರಾ, ಜಲ್ದಿ ಮುಗಿಸ್ಕೊಂಡು ಬರ್ರಿ. ಹಾ.
ಸರಿ ಅತ್ತೆ ಆಯ್ತು. ಹಾ ಜಿಲೇಬಿ, ನಾನು ಬುತ್ತಿ ತುಂಬ್ಕೊಂಬತ್ತೀನಿ, ನೀವಿಬ್ರು ಹಂಗೆ ನಡೀರಿ, ಹಂಗೆ ಹೊರಕ್ಕೆ ಬರ್ತೀನಿ ನಾನು. ಸರಿ ಆಯ್ತು ಗೌರಿ, ಬೇಗ ಬಾ, ಹೊರಗೆ ನಿಂತಿರ್ತೀವಿ. ಸೀತಾ ಬಾ, ನಾವು ಹೋಗ್ತಾ ಇರೋ ನಂಗೆ ಅಲ್ಲಿ ಹೊರಗಡೆ ನಿಂತಿರೋಣ, ಗೌರಿ ಬರ್ತಾಳೆ.
ಹೆಂಗೋ ನಮ್ ಗೌರಿಗೆ ಒಳ್ಳೆ ಬುದ್ಧಿ ಬಂದೈತಿ. ಹಾ, ನಮ್ಮನೆ ಇವಾಗ ಪ್ರಶಾಂತವಾಗಿರುತ್ತೆ. ಇವಳೇನಾದ್ರೂ ಸರಿ ಹೋಗ್ಲಿಲ್ಲ ಅಂತಂದ್ರೆ ನಮ್ಮನೆ ಒಳ್ಳೆ ಬಿಕೋ ಅನ್ಸೋದು. ಹ್ಮ್, ಕಳೆನೇ ಇರ್ತಿರ್ಲಿಲ್ಲ.
ಸೀತಾ, ನಿಮ್ ಗೌರಿ ಅದಕ್ಕೆ ಬರ್ಲಿಲ್ವಲ್ಲೇ? ನಾವ್ ಇಲ್ಲಿವರೆಗೂ ನಡ್ಕೊಂಡ್ ಬಂದ್ರು ಇನ್ನು ಬುತ್ತಿ ಹೊತ್ಕೊಂಡು ನೋಡು, ಅಲ್ಲೆಲ್ಲ ಬರ್ತಾ ಇರೋದ್ ಕಾಣಿಸ್ತೈತ ಅಂತ. ಅದ್ಕೆ ಆಗೋ ಅಲ್ಲಿ ಬರ್ತಾ ಇದಾರೆ ನೋಡಿ, ಅವರೇ ಗೌರಿ ಅದ್ಕೆನೆ ಬುತ್ತಿ ತಗೊಂಡ್ ಬರ್ತಾ ಇದಾರೆ. ಇಲ್ಲೇ ನಿಂತ್ಕೊಂಡಿರ್ರಿ, ಜೊತೆಗೆ ಹೋಗೋಣ. ಹಾ, ಅವರು ಬಂದ್ಬಿಡ್ಲಿ. ಸರಿ ಆಯ್ತು, ಇಲ್ಲೇ ನಿಂತ್ಕೋ, ಜೊತೆಗೆ ಹೋಗೋಣ, ಅವಳು ಬಂದ್ಬಿಡ್ಲಿ ಗೌರಿ. ಯಾಕ್ರೆ ಸೀತಾ ಜಿಲೇಬಿ ಇಲ್ಲೇ ನಿಂತ್ಕೊಂಡಿದ್ದೀರಾ? ನಡೀರಿ ಹೊಲಕ್ ಹೋಗೋಣ. ಏ ನೀನು ಬರ್ಲಿ ಅಂತ ಹೇಳಿ ಇಲ್ಲೇ ನಿಂತ್ಕೊಂಡ್ವಿ. ಹಾ, ನೀನ್ ಒಬ್ಬಳನ್ನೇ ಬಿಟ್ಟು ನಾವು ಹೋಗಕ್ಕಾಗತ್ತಾ? ಮೂರ್ ಜನನು ಒ- ಒಟ್ಟಿಗೆ ಹೋಗೋಣ ಮಾತಾಡ್ಕೊಂಡು ಅಂತ ನಿಂತ್ಕೊಂಡಿದ್ವಿ. ಹ್ಮ್, ಬಾ ಹೋಗೋಣ. ಹ್ಞೂ ಸರಿ ಆಯ್ತು ನಡೀರಿ. ಏನ್ ನೇತ್ರ, ಊಟ ಆಯ್ತಾ? ಎಲ್ಲಿಗೆ ಹೋಗಿದ್ದೆ? ಹಾ ಆಯ್ತು ಆಯ್ತು, ಇಲ್ಲೇ ಎಲ್ಲ ಹೊರಗಡೆ ಹೋಗಿದ್ದೆ. ನೀವೆಲ್ಗೆ ಹೋಗ್ತಾ ಇದ್ದೀರಾ? ಅತ್ಗೆರು ನಾದ್ನಿ ಮೂರ್ ಜನನು ಸೇರ್ಕೊಂಡು ಎಲ್ಗೋ ಹೊರಟಿದ್ದೀರಾ? ಏನೇ ಗೌರಿ, ಎಲ್ಲಿಗೆ ಹೋಗ್ತೀರಾ ಮೂರ್ ಜನನು? ಏನು ಇಲ್ಲ ಕಣ ನೇತ್ರ, ಆಹ್, ನಮ್ಮ ಅತ್ತಿ ಗಿಡದಾಗೆ ಹುಲ್ ಬೆಳೆದೈತಂತೆ ದೊಡ್ಡ ದೊಡ್ಡದಾಗಿ, ಅದಕ್ಕೇನೆ ಕೈಯಾಗೆ ಕಿತ್ತಾಕ್ಬೋದು, ಆ, ಹೋಗಿ ಕಿತ್ತಾಕ್ ಬರ್ರಿ ಅಂತ ನಮ್ಮ ಯಜಮಾನ್ರು ಹೇಳಿದ್ರು. ಅದಕ್ಕೆ ಮೂರ್ ಜನನು ಹೋಗಿ ಕಿತ್ತಾಕ್ ಬರೋಣ ಅಂತ ಹೋಗ್ತಾ ಇದ್ದೀವಿ. ಹಾ, ಊಟ ಆಯ್ತಾ ನೇತ್ರ? ಹ್ಮ್, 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 ಗೌರಿ ಬದ್ಲಾಗ್ಬಿಟ್ಲು. ಹಾ, ಈ ಬದಲಾವಣೆ ಅದ್ ಎಷ್ಟ್ ದಿನ ಇರುತ್ತೋ ನೋಡ್ತೀನಿ. ಹಾ, ಈ ಜಿಲೇಬಿ ಎಲ್ಲ ತನ್ನ ಕೆಲಸ ಸಾಧಿಸ್ಕಮಕ್ಕೆ ಬಂಗಾಳಿ ಮಾತಾಡಿ ಮರಳು ಮಾಡ್ಯವಳೆ, ಅದಕ್ಕೆ ಇವಳು ಬದ್ಲಾಗಿದ್ದಾಳೆ. ಈ ಜಿಲೇಬಿ ಕತೆ ಇವಳಿಗೆ ನಾಟಕ ಯಾವಾಗ ಗೊತ್ತಾಗುತ್ತೋ ಯಾರಿಗ್ ಗೊತ್ತು. ಹಾ. <laughs> ಇದು ಹೆಚ್ಚು ಕಾಲ ಉಳಿಯಲ್ಲ ಅನ್ಸುತ್ತೆ. ಹಾ ನೇತ್ರ, ನೇತ್ರ ಏನ್ ಯೋಚನೆ ಮಾಡ್ತಾ ಇದೀಯ ನೇತ್ರ? ಏನು ಇಲ್ಲ, ಇಬ್ರು ಅತ್ತಿಗೆಯರು ಮಧ್ಯದಾಗ ನಾದ್ನಿ ಮೂರ್ ಜನನು ಹೊಲ್ದಕ್ ಹೋಗ್ತಾ ಇದ್ರೆ, ಹೊಲ್ದಕ್ ಹೋಗೋದ್ ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗುತ್ತೆ ಅಂತ ಯೋಚನೆ ಮಾಡ್ತಿದ್ದೆ. ಹಾ, ಹೋಗ್ ಬರ್ರಿ ಹೋಗ್ ಬರ್ರಿ. ಹಾ, ನಾನು ಹೋಗ್ಬೇಕು ಮಂತಕ್ಕೆ, ಟೈಮ್ ಆಗುತ್ತೆ. ಹೌದಾ, ಸರಿ ಆಯ್ತು ನೇತ್ರ. ಮತ್ತೆ ಉಪ್ಪಿನಕಾಯಿ ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಾ ಆಯ್ತಾ ನಿಮ್ದು? ಹ್ಞೂ ಕಣೆ ಜಿಲೇಬಿ, ನಡೀತಾ ಐತೆ. ಯಾಕೆ? ಯಾಕೂ ಇಲ್ಲ ನೇತ್ರ, ಸುಮ್ನೆ ಕೇಳ್ದೆ. ಹಾ, ಹೆಂಗ್ ನಡೀತಾ ಐತೆ ಅಂತ. ನಮ್ಗೆ ಗೊತ್ತಾಗುತ್ತೆ, ನಾವು ಹೋಗ್ತೀವಿ. ಬಾ ಗೌರಿ ಹೋಗೋಣ, ಸೀತಾ ಬರೀ ಹೋಗೋಣ. ಆಯ್ತು ಹೋಗ್ರಮ್ಮ, ಚೆನ್ನಾಗಿ ನಡೀತಾ ಐತೆ. ಹಾ ಹೋಗೆ ಗೌರಿ ಹೋಗು. ಹಾ.
ಈ ಗೌರಿಗೆ ಬುದ್ಧಿನೇ ಇಲ್ಲ. ಅಲ್ಲ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಅವ್ರು ಚಾಕ್ರಿ ಮಾಡ್ತಾ ಇದ್ದಾಳಲ್ಲ ಈ ಇವಳ ಮನೆಯಾಗೆ, ಎಲ್ಲ ಕೆಲಸನೂ ಇವಳೇ ಮಾಡ್ತಾಳೆ. ಹಾ, ಈಗ ಏನೋ ದೊಡ್ಡದಾಗಿ ನನ್ನ ಮನೆ ನನ್ನ ಮನೆ ಅಂತಾನೆ. ಹಿಂಗೆ ಮಾಡ್ಲಿ ಮಾಡ್ಲಿ, ಮುಂದೊಂದಿನ ಗೊತ್ತಾಗುತ್ತೆ ಇವ್ರ ಬಂಡವಾಳ ಏನು ಅಂತಾನೆ. ಹಾ, ಈ ಜಿಲೇಬಿದು ಅವ್ರ ಅತ್ತೆದು ಗಂಡಂದು ಅವಾಗ ಗೊತ್ತಾಗುತ್ತೆ ಈ ಈ ಗೌರಿಗೆ. ಹಾ, ಅಲ್ಲ ಹೋಗಿ ಹೋಗಿನ ಎಲ್ಲ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತೇಳಿ ಎಲ್ಲ ಮೈ ಮೇಲೆ ಎಳ್ಕೊಂಡ್ ಮಾಡ್ತಾ ಇದ್ದಾಳೆ. ಮುಂದೆ ಅದೇನಾಗುತ್ತೋ ಏನೋ, ಅವಾಗ ಅವಳಿಗೆ ಗೊತ್ತಾಗುತ್ತೆ. ಹ್ಞೂ, ಈ ಜಿಲೇಬಿ ತುಂಬಾ ಬುದ್ಧಿವಂತಲು. ಹಾ, ಒಳ್ಳೆ ಮಾತಾಡಿ ಮರಳು ಮಾಡಿ ಎಲ್ಲ ತನ್ನ ಕೆಲಸ ತಾನು ಸಾಧಿಸ್ಕೊಂಡ್ಬಿಡ್ತಾಳೆ. ಗೌರಿ ಒಂಥರ ಮನೆ ಕೆಲಸದಾಳಿದ್ದಂಗ ಇದ್ದಾಳೆ. <laughs> ಅಯ್ಯೋ, ಅವಳು ನೆನೆಸ್ಕೊಂಡ್ರೆ ನಗು ಬರುತ್ತೆ. ಆದ್ರೂ ಇಲ್ಲಿ ಅವಳಿಗೆ ಮುಂದೊಂದ್ ದಿವಸ ಗೊತ್ತಾಗುತ್ತೆ. ನಾನು ಹೋಗೋಣ, ಟೈಮ್ ಆಗುತ್ತೆ. ಗೌರಿ ಗೌರಿ, ಆ ಬುತ್ತಿ ಗುಡೆನ ಕೊಡು, ನಾನೊಂದ್ ಸ್ವಲ್ಪ ಹೊತ್ಕೊಂತೀನಿ. ಊರಾಗಿಂದ ನೀನೇ ಹೊತ್ಕೊಂಬತ್ತಾ ಇದ್ಯಾ? ಹಾ, ಕೊಡಿಲಿ. ಅಯ್ಯೋ ಬಾರೆ ಜಿಲೇಬಿ, ಇದೇನ್ ಭಾರ ಇಲ್ಲ, ಮೂರ್ ಜನಕ್ಕೆ ಅಷ್ಟೇ ತಾನೇ ಊಟ ತಂದಿರೋದು, ಏನ್ ಭಾರ ಇಲ್ಲ ಎಂತದ್ದು ಇಲ್ಲ, ನಾನೆಲ್ಲ ಹೊತ್ಕೊಂತೀನಿ. ಬರ್ರಿ ಸುಮ್ನೆ ನೀವಿಬ್ರು. ಹಾ, ನೀವೇನಾದ್ರೂ ಹೊತ್ಕೊಂಡ್ರೆ ಜಲ್ ಜಲ್ ನಡ್ಕೊಂಡ್ ಬರಕ್ ಆಗಲ್ಲ. ಬರ್ರಿ, ನಾನೆಲ್ಲ ಹೊತ್ಕೊಂತೀನಿ ಅಲ್ಗ ನಾನು ನಮ್ಮ ಹೊಲ್ತಕ ನಾನು. ಭಾರ ಇಲ್ವಾ? ಏನೋ ಸ್ವಲ್ಪ ಭಾರ ಆಯ್ತು ಅಷ್ಟೇನೆ. ಹಾ, ಎರಡ್ ಮುದ್ದೆ ಇಟ್ಕೊಂಡಿದೀನಿ, ಒಂದ್ ಸ್ವಲ್ಪ ಅನ್ನ ಸ್ವಲ್ಪ ಸಾರು. ಹಾ, ಅದ್ ಬಿಟ್ರೆ ನೀರಿನ್ನೇನ್ ಅಲ್ಲೇ ಅಲ್ಲೇ ಅಲ್ಲಿ ಯಾರಾದ್ರೂ ನೀರ್ ಎತ್ತಿರ್ತಾರೆ, ಅಲ್ಲೇ ಇಟ್ಕೊಂಬಂದು ಕುಡಿಯಕ್ಕಾಗುತ್ತೆ. ಒಂದ್ ಚೊಂಬ್ ಇಟ್ಕೊಂಡಿದೀನಿ, ಸಾಕು ಬಾ. ಹಾ, ಏನ್ ಭಾರ ಇಲ್ಲ. ಅದ್ಕೆ ನಮ್ ಹೊಲ ಬಂತು. ಹೊಲ ಬರಲ್ಲ, ನಾವೇ ಅಲ್ಲಿಗೆ ಹೋಗ್ಬೇಕು ಅಷ್ಟೇನೆ. ಸೀತಾ ಬಾ. <laughs> ಏನ್ ತಮಾಷೆ ಮಾಡ್ತಾರಪ್ಪ ಗೌರಿ ಅದ್ಕೆ ಅಂತೂ. ಬುತ್ತಿ ಕೂಡ ಇಲ್ಲೇ ಇಳಿಸಿ. ಗಿಡದಾಗೆ ಎಷ್ಟ್ ದೊಡ್ಡ ದೊಡ್ಡ ಬೆಳೆದೈತೆ ನೋಡ್ ಗೌರಿ ಹುಲ್ಲ. ಅದಕ್ಕೆ ನಮ್ಮ ಯಜಮಾನ್ರು ಹೇಳಿದ್ದು, ಓ ಕಿತ್ತಾಕ್ ಬರ್ರಿ, ಕೈಯಾಗಿ ಕಿತ್ತಾಕ್ ಬಿಡ್ಬೋದು, ಮೆತ್ತಗೈತೆ ಅಂತಾನೆ. ಮಳೆ ಬಂದಿತ್ತಲ್ಲ ನೆನ್ನೆ, ಸ್ವಲ್ಪ ಒಂದಿಟ್ಟು ಉದ್ರಾಡ್ತಲ್ಲ, ಅದಕ್ಕೆ ಸರಿ ಆಯ್ತು ಅದನ್ನ ಅಲ್ಲೇ ಇಟ್ಬಿಟ್ಟು ಬರ್ರಿ, ಬೇಗ ಬೇಗ ಕಿತ್ತಾಕನ. ಹ್ಮ್, ಪಾಪ ಬೇರೆ ಅಲ್ಲಿ ಅಳ್ತಾನ್ ತಿರ್ಗಾ ಅತ್ತೆ ಒಬ್ಬರೇ ಇರ್ತಾರೆ. ಸರಿ ಅತ್ಗೆ, ನಾ ಎಲ್ಲಾರು ಒಂದೊಂದ್ ಸಾಲ ಇಟ್ಕೊಂಡು ಹುಲ್ಲೆಲ್ಲ ಕಿತ್ತಾಕನ ಅಚ್ಚುಕಟ್ಟಾಗಿ. ಹಾ, ಅಯ್ಯೋಯ್ಯೋ, ಎಷ್ಟಿಷ್ಟು ಉದ್ದ ಬೆಳೆದೈತೆ ಗೌರಿ ಹುಲ್ಲು. ಈ ಹುಲ್ ಕಿತ್ಕೊಂಡೋದ್ರೆ ಎಮ್ಮಿಗೋ ದನಿಗೋ ಹಾಕ್ಬೋದು ಅಲ್ವಾ? ಹೂಕಣೆ ಜಿಲೇಬಿ ಎಲ್ಲ ಒಂತಕ್ಕೆ ಗುಡ್ಡೆ ಇಕ್ಕು. ಹ್ಮ್, ನಮ್ ಪಕ್ಕದ ಮನೆಗೆ ಅದೇ ಪುಟ್ಟಜ್ಜಿ ಎಮ್ಮೆ ಐತಲ್ಲ, ಅವ್ರಿಗೆ ಕೊಡ್ಬೋದು. ಅವಜ್ಜಿಗೆ ಹೇಳಿದ್ರೆ ಬಂದು ಹೊತ್ಕೊಂಡು ಹೋಗುತ್ತೆ ಕಟ್ಕೊಂಡು. ಹಾ, ಪಾಪ ಸುಮ್ನೆ ಯಾಕೆ ಇದನ್ನ ಅಧ್ವಾನ ಮಾಡೋದು, ಅಲ್ಲೆಲ್ಲ ಎಸ್ತು ಆ ಎಮ್ಮೆನಾದ್ರೂ ತಿಂದ್ರೆ ನಮ್ಗೊಂದಿಷ್ಟು ಹಾಲು ಮೊಸರು ಏನಾದ್ರೂ ಕೊಡುತ್ತೆ ಅವಜ್ಜಿ. ಹಾ, ಹುಲ್ಲಾದ್ರೂ ತಗೊಂಡೋಗ್ ಕೊಟ್ರೆ. ಕಣೆ ಗೌರಿ, ನಾವೇ ಹೊತ್ಕೊಂಡು ಹೋಗೋಣ, ಪಾಪ ಅವಜ್ಜಿ ಕೈಲಿ ಆಗಲ್ಲ ಏನೂ ಇಲ್ಲ, ನಾವೇ ಹೊತ್ಕೊಂಡು ಹೋಗ್ ಕೊಟ್ರೆ ಹಾಲು ಮೊಸರು ತುಪ್ಪ ಏನಾದ್ರೂ ಕೇಳಿದ್ರೆ ನಮ್ಮ ಪಾಪ ಊಟ ಮಾಡಕ್ಕೆ ಎಲ್ಲ ಕೊಡ್ತೈತಿ. ನಾವೇ ಹೊತ್ಕೊಂಡು ಹೋಗೋಣ, ಹೇಳಿ ನಾನೇ ಹೊತ್ಕೊಂಡು ಹೋಗ್ತೀನಿ, ನೀನೇನ್ ಹೊತ್ಕೊಂಡು ಹೋಗ್ಬೇಡ, ನಾನೇ ಹೊತ್ಕೊಂಡ್ ಬರ್ತೀನಿ. ಹೋಗ್ಬೇಕಾದ್ರೆ ನೀನ್ ಇವಾಗ ಬುತ್ತಿ ಗುಡೆ ಹೊತ್ಕೊಂಡಿದ್ಯಾ ಸೀತಾ, ಹೋಗ್ಬೇಕಾದ್ರೆ ಬುತ್ತಿ ಗುಡೆ ಹೊತ್ಕೊಳ್ಳೆ ನೀನು. ಸರಿ ಅದಕ್ಕೆ ಆಯ್ತು. ಸರಿ ಅಂತ ಸುಮ್ನೆ ನಿಂತಿದ್ಯಲ್ಲ, ದೊಡ್ಡ ದೊಡ್ಡ ಹುಲ್ಲೆಲ್ಲ ಕಿತ್ತಾಕು, ಹುಲ್ಲು ಯಾವ್ದು ಗಿಡ ಯಾವ್ದು ಅಂತ ಗೊತ್ತಾಗುತ್ತೆ ತಾನೇ ನಿನ್ಗೆ? ಅಯ್ಯೋ ಏನ್ ಅದಕ್ಕೆ ಹಿಂಗ್ ಕೇಳ್ತಾ ಇದೀರಾ? ನಾನು ಹಳ್ಳಿ ಹುಡುಗಿನೇ, ನನಗೆ ಗೊತ್ತಾಗಲ್ವಾ ಹತ್ತಿ ಗಿಡ ಯಾವ್ದು ಹುಲ್ಲು ಯಾವ್ದು ಸೊಪ್ಪು ಯಾವ್ದು ಅಂತನಾ? ಓ, ನಿಮ್ಗಿನ್ನ ಚೆನ್ನಾಗೇ ಗೊತ್ತು ನನಗೆ, ಗೊತ್ತಾ?
ಹಳ್ಳಿಲ್ ಬೆಳ್ದಿರೋರ್ಗೆ ಎಲ್ಲರಿಗೂ ಗೊತ್ತಾಗುತ್ತೆ ಬಿಡು ಜಿಲೇಬಿ. ಹಾ, ಏನೋ ಬೆಂಗಳೂರು ಅಂತ ಟೌನ್ಗಳಾಗ ಹುಟ್ಟಿ ಬೆಳ್ದಿರೋರ್ಗೆ, ಅಲ್ಲೇ ಹುಟ್ಟಿ ಅಲ್ಲೇ ಬೆಳ್ದಿರೋರ್ಗೆ ಗೊತ್ತಾಗಲ್ಲ ಅಷ್ಟೇನೆ. ಹಾ, ನಮ್ ಸೀತೆಗೆ ಎಲ್ಲ ಗೊತ್ತೈತಿ. ಕಿತ್ತಾಕು ಸೀತಾ, ಜಲ್ ಜಲ್ದು ಹೋಗೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.